ನಮಸ್ಕಾರ, ನಾನು ದಿನ ಕಾಯಿ ಹಾಕದೆ ಸಿಂಪಲ್ಲಾಗಿ ಒಂದು ಸೊಪ್ಪಿನ ತಂಬುಳಿ ಮಾಡ್ಕೊಂಡು ಬಂದಿದ್ದೀನಿ. ತಂಬುಳಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಲೆನಾಡಲ್ಲಿ ಊಟಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ತಂಬುಳಿ ಮಾಡೇ ಮಾಡ್ತೀವಿ. ಇಲ್ಲಿ ಉಪಯೋಗಿಸಿರೋದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಎರಡೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಸೋಸಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ದಂಟು ಗಟ್ಟಿ ಇರಬಾರ್ದು, ಸ್ವಲ್ಪ ಮೆದು ಇರಬೇಕು. ಅದ್ರ ಜೊತೆ ಎಲೆಗಳು ಇದೆ. ಮೆಂತ್ಯ ಸೊಪ್ಪನ್ನು ಹೆಚ್ಚಿದ ಮೇಲೆ ಹೆಚ್ಚೊತ್ತಿರಬಾರ್ದು, ಅದ್ರಲ್ಲಿ ನೀರಿನ ಅಂಶ ಸೇರ್ಕೊಂಡಿರೋದ್ರಿಂದ ಒಂಥರ ನೀರು ನೀರಾಗ್ಬಿಡುತ್ತೆ. ಈಗ ಮೆಂತ್ಯ ಸೊಪ್ಪನ್ನು ಹೆಚ್ಚಾಯಿತು, ತಂಬುಳಿಗೆ ಹುರಿಯೋಕ್ಕೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಅರ್ಧ ಸ್ಪೂನು ತುಪ್ಪ ಹಾಕಿದ್ದೀನಿ, ಅರ್ಧ ಸ್ಪೂನು ಜೀರಿಗೆ, 10 ಕಾಳು ಮೆಣಸನ್ನು ಹಾಕೋಣ. ಯಾವಾಗಲೂ ತಂಬುಳಿಗೆ ಕಾಳು ಮೆಣಸಿನ ಖಾರನೇ ಟೇಸ್ಟು, ಹಸಿ ಮೆಣಸೆಲ್ಲ ಹಾಕಬಾರ್ದು. ಈಗ ಹೆಚ್ಚಿರುವ ಮೆಂತ್ಯ ಸೊಪ್ಪನ್ನು ಹಾಕ್ತಾ ಬರೋಣ. ಈಗ ಮೆಂತ್ಯ ಸೊಪ್ಪನ್ನು ಸಣ್ಣ ಉರಿಲಿ ಹುರಿತಾ ಹೋಗೋಣ. ಈ ಸೊಪ್ಪುಗಳನ್ನು ಬೇಯಿಸೋದಾದರೆ ಬೇಗ ಬೇಯುತ್ತೆ, ಹುರಿದ್ರೆ ಮಾತ್ರ ನಿಧಾನ. ಹಾಗೆ ಸ್ವಲ್ಪನೂ ಹಸಿ ವಾಸನೆ ಇರಬಾರ್ದು, ಅಷ್ಟು ಚೆನ್ನಾಗಿ ಹುರಿಬೇಕು. ಇಲ್ಲ ಅಂದರೆ ತಂಬುಳಿ ಹಸುಕ್ಲಾಗ್ಬಿಡುತ್ತೆ. ಈಗ ನೋಡಿ, ಮೆಂತ್ಯ ಸೊಪ್ಪನ್ನು ಹುರಿದಾಯಿತು. ಗ್ಯಾಸ್ ಆಫ್ ಮಾಡೋಣ, ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಹುರಿದಿರುವ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ, ಅದ್ರ ಜೊತೆ ಉಪ್ಪು ಹಾಕಿದ್ದೀನಿ. ಈಗ ಅರ್ಧ ಲೋಟದಷ್ಟು ಹುಳಿ ಮತ್ತು ಸಿಹಿ ಮಿಶ್ರಿತ ಮಜ್ಜಿಗೆನ ಹಾಕ್ತಾ ಬರೋಣ. ನಯಸ್ಸಾಗಿ ರುಬ್ಬಾಯಿತು. ಹಾಗೆ ತಂಬುಳಿ ಯಾವಾಗಲೂ ಸ್ವಲ್ಪ ನೀರಾಗೇ ಇರಬೇಕು. ಕಾಲು ಲೋಟದಷ್ಟು ನೀರನ್ನು ಹಾಕೋಣ. ಹಾಗೆ ತಂಬುಳಿ ರುಬ್ಬೇಕಾದ್ರೆ ಕಲ್ಲುಪ್ಪೇ ಹಾಕಬೇಕು, ಯಾಕಂದರೆ ಕಲ್ಲುಪ್ಪು ಆ ಸೊಪ್ಪಿನ ಜೊತೆ ರುಬ್ಬಿದಾಗ ಟೇಸ್ಟ್ ಜಾಸ್ತಿ. ಪುಡಿ ಉಪ್ಪಾದರೆ ಬೇಗ ಕರ್ಗೋಗ್ಬಿಡುತ್ತೆ. ಈಗ ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ, 2 ಮೆಣಸಿನ್ಕಾಯಿ ಪೀಸ್ ಹಾಕಿದ್ದೀನಿ. ಈಗ ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋಣ. ಯಾವಾಗಲೂ ತಂಬುಳಿಗೆ ತುಪ್ಪದಲ್ಲಿ ಜೀರಿಗೆ ಹಾಕಿ ಒಗ್ಗರಣೆ ಕೊಡಬೇಕು, ಅದು ಟೇಸ್ಟ್ ಜಾಸ್ತಿ. ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ, ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಈಗ ಒಗ್ಗರಣೆ ಫ್ರೈ ಆಗಿದೆ, ಗ್ಯಾಸ್ ಆಫ್ ಮಾಡೋಣ. ಈ ತಂಬುಳಿಗೆ ಈರುಳ್ಳಿ ಹಾಕಿದ್ರೆ ಟೇಸ್ಟು. ಸಣ್ಣದಾದ ಒಂದು ಈರುಳ್ಳಿನ ಹಾಕೋಣ. ಹಸಿನೂ ಬೇಕಾದರೆ ಹಾಕ್ಬೋದು, ಸ್ವಲ್ಪ ಬಾಡಿಸ್ಬೇಕಾದ್ರೆ ಹಾಕ್ಬೋದು. ನಾನಿಲ್ಲಿ ಬರೀ ಬಾಣಲೆ ಬಿಸಿಲಿ ಸ್ವಲ್ಪ ಫ್ರೈ ಮಾಡ್ತೀನಿ. ಈಗ ಒಗ್ಗರಣೆ ರೆಡಿ ಆಯಿತು. ರುಬ್ಬಿರುವ ತಂಬುಳಿನ ಒಂದು ಪಾತ್ರೆಗೆ ತೆರಪು ಮಾಡೋಣ. ತಂಬುಳಿ ರುಬ್ಬಿದ ಮೇಲೆ ಅದ್ರ ಬಣ್ಣ ಹಸಿರು ನೋಡೋಕ್ಕೆ ಖುಷಿ, ಒಂಥರ ಟೇಸ್ಟು ಹಾಗೆ. ಈಗ ಒಗ್ಗರಣೆನ ಹಾಕ್ತಾ ಬರೋಣ. ಇದಕ್ಕೆ ಈರುಳ್ಳಿ ಹಾಕಲೇಬೇಕು ಅಂತಿಲ್ಲ, ಹಾಕದಿದ್ರೂ ಅದೊಂಥರ ಟೇಸ್ಟ್ ಇರುತ್ತೆ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ತಂಬುಳಿಗೆ ನಾನು ಸ್ವಲ್ಪ ಮಾತ್ರ ಮಜ್ಜಿಗೆ ಹಾಕಿದ್ದೀನಿ. ಒಂದು 10 ನಿಮಿಷ ಊಟಕ್ಕಿಂತ ಮುಂಚೆ ಉಳಿದ ಮಜ್ಜಿಗೆ ಅಥವಾ ಮೊಸರು ಹಾಕಬೇಕು. ಮೊಸರು ಹಾಕಬೇಕಾದ್ರೂ ಸ್ವಲ್ಪ ಬೀಟ್ ಮಾಡೇ ಹಾಕಬೇಕು. ರುಚಿ ರುಚಿಯಾದ ಮೆಂತ್ಯ ಸೊಪ್ಪಿನ ತಂಬುಳಿ ರೆಡಿ ಆಯಿತು. ಕೆಲವರಿಗೆ ಕಾಯಿ ಇಲ್ಲದೆ ಅಡುಗೆ ಮಾಡಿದರೆ ಇಷ್ಟ ಆಗಲ್ಲ, ಅಂಥವ್ರು ಸೊಪ್ಪನ್ನು ರುಬ್ಬಷ್ಟೊತ್ತಿಗೆ 3ರಿಂದ 4 ಸ್ಪೂನಷ್ಟು ಕಾಯಿ ಹಾಕಿ ರುಬ್ಬಿದರೆ ಸರಿ. ಹಾಗೆ ಯಾವ ಅಡುಗೆಗಾದ್ರಷ್ಟು ತುಂಬ ಕಾಯಿನೂ ಹಾಕಬಾರ್ದು, ಅಷ್ಟು ರುಚಿಯಲ್ಲ. ತಂಬುಳಿಗೆಲ್ಲ ಕಾಯಿಗಿಂತ ಮಜ್ಜಿಗೆ ಪರಿಮಾಣನೇ ಜಾಸ್ತಿ ಬರಬೇಕು. ಪಾಲಕ್ಕು, ನುಗ್ಗೆ ಸೊಪ್ಪು, ಒಂದಲ್ಗ, ಬಸಳೆ ಸೊಪ್ಪನ್ನು ಸಹಿತ ಕಾಯಿ ಹಾಕದೆ ಹೀಗೆ ತಂಬುಳಿ ಮಾಡ್ಬೋದು, ಬಹಳ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.